ಮೂವತ್ತೆಂಟು ನೂತನ ಕೆರೆ ನಿರ್ಮಾಣಕ್ಕೆ ಅಗತ್ಯ ಕ್ರಮ ವಹಿಸಿ: ಬಸವರಾಜ ರಾಯರಡ್ಡಿ. ಯಲಬುರ್ಗಾ ತಾಲೂಕಿನ ನೂತನವಾಗಿ ಮೂವತ್ತೆಂಟು ಕೆರೆಗಳನ್ನು ನಿರ್ಮಿಸಲಾಗುವುದು. ಜುಲೈ ತಿಂಗಳು ಮುಗಿಯುವುದರಲ್ಲಿ ಭೂಮಿ ಖರೀದಿಸುವ ಪ್ರಕ್ರಿಯೆ ಮುಕ್ತಾಯಗೊಳ್ಳಬೇಕು ಹಾಗೂ ಸೆಪ್ಟೆಂಬರ್ ಅಂತ್ಯದಲ್ಲಿ ಟೆಂಡರ್ ಪ್ರಕ್ರಿಯೆ ಮುಕ್ತಾಯಗೊಳಿಸಲಾಗುವುದು ಎಂದು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರಡ್ಡಿ ಹೇಳಿದರು. ಪಟ್ಟಣದ ಕಂದಾಯ ಭವನದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಘೋಷಿಸಿದ ಕುಕನೂರು ಮತ್ತು ಯಲಬುರ್ಗಾ ತಾಲೂಕಿನ ನೂತನ ಮೂವತ್ತೆಂಟು ಕೆರೆಗೆ ಕೃಷ್ಣಾ ನದಿಯಿಂದ ನೀರು ತುಂಬಿಸುವ ಯೋಜನೆಯ ಕುರಿತು ಕೆಬಿಜೆಎನ್ಎಲ್ ಅಧಿಕಾರಿಗಳು ಮತ್ತು ರೈತ ಮುಖಂಡರುಗಳ ಜೊತೆ ನಡೆದ ಚರ್ಚೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರದಲ್ಲಿ ಹಣವಿಲ್ಲ ಎನ್ನುವುದು ಸುಳ್ಳು. ಯಾವುದೇ ಕಾಮಗಾರಿಗಳಿಗೆ ಹಣದ ಕೊರತೆ ಇಲ್ಲ. ಮೊದಲನೇ ಹಂತದಲ್ಲಿ ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿರುವಾಗ ಸಿದ್ದರಾಮಯ್ಯನವರು ಇಪ್ಪತ್ತಾರು ಕೆರೆ ತುಂಬಿಸುವ ಯೋಜನೆಗೆ ಚಾಲನೆ ನೀಡಿದ್ದರು. ಅದರಂತೆ ಈಗಾಗಲೇ ಇಪ್ಪತ್ನಾಲ್ಕು ಕೆರೆಗಳ ಕಾಮಗಾರಿಗಳು ಮುಕ್ತಾಯವಾಗಿದ್ದು, ಇನ್ನುಳಿದ ಎರಡು ಕೆರೆ ನೀರು ತುಂಬಿಸುವ ಕಾಮಗಾರಿ ಹದಿನೈದು ದಿನದಲ್ಲಿ ಮುಕ್ತಾಯ ಮಾಡಿ ನೀರು ತುಂಬಿಸಲು ಅನುವು ಮಾಡಿಕೊಡಬೇಕು ಎಂದರು. ಕೆಬಿಜೆಎನ್ಎಲ್ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದ ಕೆಪಿ ಮೋಹನ್ ರಾಜ್ ಮಾತನಾಡಿ, ಕುಕನೂರು ಮತ್ತು ಯಲಬುರ್ಗಾ ಅವಳಿ ತಾಲೂಕಿನ ನೂತನ ಕೆರೆ ನಿರ್ಮಾಣಕ್ಕೆ ಭೂಸ್ವಾಧೀನ ಪ್ರಕ್ರಿಯೆ ತಕ್ಷಣ ಪ್ರಾರಂಭಿಸಬೇಕು ಮತ್ತು ಯಾವ ಯಾವ ಗ್ರಾಮದಲ್ಲಿ ಗೋಮಾಳ ಅಥವಾ ಸರ್ಕಾರಿ ಸ್ವಾಮ್ಯದ ಜಮೀನು ಇದೆ ಅದೇ ಸ್ಥಳದಲ್ಲಿ ಕೆರೆ ನಿರ್ಮಿಸಲಾಗುವುದು. ಒಂದು ವೇಳೆ ಸರ್ಕಾರಿ ಜಮೀನು ಇಲ್ಲವಾದಲ್ಲಿ ಖಾಸಗಿಯವರಿಂದ ಜಮೀನು ಖರೀದಿಸಿ ಕೆರೆ ನಿರ್ಮಿಸಿ ನಂತರ ತುಂಬಿಸುವ ಕೆಲಸ ಮಾಡಲಾಗುವುದು ಎಂದರು. ಜಿಲ್ಲಾಧಿಕಾರಿ ನಳಿನ್ ಅತುಲ್ ಮಾತನಾಡಿ, ಕೆರೆ ನಿರ್ಮಿಸುವ ಗ್ರಾಮಗಳನ್ನು ಈಗಾಗಲೇ ಗುರುತಿಸಲಾಗಿದೆ. ಅದರಂತೆ ಸರ್ಕಾರದ ಆದೇಶದಂತೆ ಭೂಸ್ವಾಧೀನ ಮಾಡಿಕೊಳ್ಳಲಾಗುವುದು ಹಾಗೂ ಜಮೀನು ನೀಡುವ ರೈತರಿಗೆ ಅನ್ಯಾಯವಾಗದಂತೆ ಸರ್ಕಾರಕ್ಕಿಂತ ನಾಲ್ಕು ಪಟ್ಟು ಹೆಚ್ಚಿಗೆ ಹಣ ಹಾಗೂ ಶೇಕಡ ಹತ್ತರಷ್ಟು ಹೆಚ್ಚಿಗೆ ಹಣ ಸೇರಿಸಿ ಒಂದು ಎಕರೆಗೆ ಹತ್ತರಿಂದ ಹನ್ನೆರಡು ಲಕ್ಷ ನೀಡಲಾಗುವುದು ಹಾಗೂ ಯಾರಾದರೂ ದಾನಿಗಳು ಕೆರೆಗೆ ಭೂದಾನ ಮಾಡಿದ್ದಲ್ಲಿ ಕೆರೆಗೆ ಅವರ ಹೆಸರನ್ನು ಇಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸಿಇಒ ರಾಹುಲ್ ರತ್ನಂ ಪಾಂಡೆ, ಸಹಾಯಕ ಆಯುಕ್ತ ಕೆ ಮಹೇಶ್ ಮಾಲಗಿತ್ತಿ ಸೇರಿದಂತೆ ಕೆಬಿಜೆಎನ್ಎಲ್ ಇಂಜಿನಿಯರ್ಗಳು, ಜಿಲ್ಲಾ ಹಾಗೂ ಎರಡು ತಾಲೂಕಿನ ಇಲಾಖೆಯ ಅಧಿಕಾರಿಗಳು ಹಾಗೂ ಬಸವರಾಜ ಉಳ್ಳಾಗಡ್ಡಿ, ಹನುಮಂತಗೌಡ ಚಂಡೂರು, ವಿಪಿನಗೌಡ ಬರೋಟಿ, ವೆಂಕಣ್ಣ ಯರಾಸಿ, ಅಡವೆಪ್ಪ ಬಾಮಿನಿ, ಕರಿಬಸಪ್ಪ ನಿಡಗುಂದಿ, ಶರಣಪ್ಪ ಗಾಂಜಿ ಹಾಗೂ ರೈತ ಮುಖಂಡರು ಹಾಜರಿದ್ದರು.
ಕೊಡ್ರಿ ಅಂತಂದ್ರ ಅವ್ರ ಹೆಸರು ಇಡ್ತೇವೆ ಕೆರೆಗೆ. ಹಿಂದೆ ಇಟ್ಟಿದ್ರಲ್ಲ ಮಲ್ಲಮ್ಮನ ಕೆರೆ ಆಯ್ತಂತಿರಲ್ಲ, ಹಂಗೆ ಹೆಸರು ಇಡ್ತೀವಿ. ಅವ್ರು ಯಾವ್ದು ಹೆಸರು ಹೆಸರು ಇಡಬೇಕಂತ ಮೇ ಬಿ ಈಗ ಮುಧೋಳಲ್ಲಿ ಒಬ್ರು ಯಾರು ಕೊಡ್ಲಿಕ್ಕೆ ಬಂದಿದ್ದಾನೆ ಇದಕ್ಕೆ ಸರ್ಕಾರಿ ಜೂನಿಯರ್ ಕಾಲೇಜ್ಗೆ ಅಂತ ಹೇಳಿದ್ರು. ಈ ಕರ್ಮುಡಿಯಲ್ಲಿ ಮಾಡ್ತೇವೆ ಅದನ್ನು ಹೇಳಿ. ಮತ್ತೆ ನಾಳೆನೂ ಪ್ರೆಸ್ ಮಾಡ್ತೇನೆ ಸ್ವಲ್ಪ ಬೇರೆ ವಿಷಯದಲ್ಲಿ, ಯಾಕೆ ಸಿಕ್ಕಾಪಟ್ಟೆ ವರ್ಕ್ ಬಂದಿದೆ, ಎಲ್ಲ ಮಾಡಬೇಕು. ಒಂದು ಬುಕ್ಲೆಟ್ ಬರ್ತಾ ಇದೆ, ನಮ್ಗೆ ಸಾಕಾಗ್ಬಿಟ್ಟದಪ್ಪ, ಲ್ಯಾಂಡ್ ಸಿಗ್ತಾ ಇಲ್ಲ. ರೈಟ್, thank you ಎಲ್ಲರಿಗೂ ಧನ್ಯವಾದಗಳು. ಟೀಮ್ ಮಾಡಿದೆವು. ನಾನು ಸ್ವತಃ ನಾಲ್ಕು ದಿವಸ ಈ ಗ್ರಾಮಗಳಲ್ಲಿ ಪ್ರವಾಸ ಮಾಡ್ತೇನೆ ರೈತರನ್ನು ಕೇಳಲಿಕ್ಕೆ. ಸೆವೆನ್ ಏಟ್ ನೈನ್ ಲೆವೆನ್ Seventh, eight, ninth, eleventh. ಹತ್ತನೇ ತಾರೀಕು ಬೇರೆ ಮಿನಿಸ್ಟರ್ ಬರ್ತಾ ಇದ್ರೆ ಅದಕ್ಕೆ ಬಿಟ್ಟು ಲೆವೆಂತ್ ಮಾಡ್ತೇನೆ. ಸೊ ಈ ನಾಲ್ಕು ದಿವಸದಾಗೆ ನಾನು ಸುಮಾರು ಮೂವತ್ತೈದರಿಂದ ನಲವತ್ತು ಹಳ್ಳಿ ಕವರ್ ಮಾಡ್ತೇನೆ, morning nine ten to six. ಅದಕ್ಕೆ ಬಿಫೋರ್ that ನಾನು ಹೋಗುವ ಮೊದಲು ಸ್ಥಳೀಯ executive engineer, A W K B J L local ಮತ್ತು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್, ವಿಲೇಜ್ ಅಕೌಂಟೆಂಟ್, ತಾಲೂಕಾ ಅದೇಂತಿದೆ village panchayat P D Os ಅವರೆಲ್ಲರೂ ಸೇರಿ ಒಂದನೇ ತಾರೀಕಿನಿಂದ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಇವರು ಯಾರ ರೈತರು ಭೂಮಿ ಹೋಗ್ತಾರೆ ಅಲ್ಲಿ ಹೋಗಿದ್ರೆ ಶಾಮಿಯಾನ ಹಾಕೊಂಡು ಕೂತ್ಕೊಂಡು ಆ ಭೂಮಿ ಇಲ್ದಾರೆ ಬಂದು ಭಾಷಣ ಮಾಡಿದ್ರೆ ಅದಕ್ಕೆ ಬರ್ತದೆ. ಅದಕ್ಕೆ ಅವ್ರು ಯಾರು ಭೂಮಿ ಇದ್ದಾರೋ ಏನು ಎತ್ತ ಅಂತ ಪ್ರಿಪೇರ್ ಮಾಡ್ತಾರೆ, ಒಂದು ಎರಡು ಮೂರು ಸೇರಿ. ಎಂಟನೇ ತಾರೀಕು ನಮ್ಮ ಜೊತೆಗೆ ಚೀಫ್ ಇಂಜಿನಿಯರ್ ಬರ್ತಾರೆ, K B J N L executive engineer ಮತ್ತು K B J N L ಎಲ್ಲ ಅಧಿಕಾರಿಗಳು ಬರ್ತಾರೆ. ರೆವಿನ್ಯೂ ಇಲಾಖೆಯಿಂದ ಅಸಿಸ್ಟೆಂಟ್ ಕಮಿಷನರ್ ಇರ್ತಾರೆ three four days, tahsildar, revenue, everybody will be there four days like a war foot. Taken a challenge ಮಾಡಿಸಿ ರೈತರನ್ನ ಮನವೊಲಿಸಿ, ನೋಡಪ್ಪ ಇಷ್ಟು ಕೊಡ್ತೇವೆ, ನೀವು ದಯಮಾಡಿ ತ್ಯಾಗ ಮಾಡ್ರಿ, ಸಹಕಾರ ಮಾಡ್ರಿ ಅಂತೇಳಿ ಕಳಕಳಿಯ ಮನವಿಯನ್ನ ನಾನು ವೈಯಕ್ತಿಕವಾಗಿ ಒಬ್ಬ ಶಾಸಕನಾಗಿ ಈ ರಾಜ್ಯದ ಒಂದು ಸರ್ಕಾರದ ಪ್ರತಿನಿಧಿಯಾಗಿ ರೈತರನ್ನ ಕಳಕಳಿಯಿಂದ ಕೇಳಲಿಕ್ಕೆ ಬರ್ತೇನೆ. ಅವರು ಮಾರ್ಕೆಟ್ ರೇಟ್ ಹೆಚ್ಚು ಕಡಿಮೆ ಇದೆ, ಏನೊಂದು ಲಕ್ಷ ಎರಡು ಲಕ್ಷ ಹೆಚ್ಚು ಕಮ್ಮಿ ನಮ್ಮ ತಾಲೂಕಿನಲ್ಲಿ ಏನು ಬಹಳ ದೊಡ್ಡ ಡಿಫರೆನ್ಸ್ ಇಲ್ಲ ನನಗೆ ಗೊತ್ತ ಹಾಗೆ. ನನಗೂ ಗೊತ್ತಿದೆ, ನಂದು ಭೂಮಿ ಹದಿನೈದು ಲಕ್ಷಕ್ಕೆ ಮಾರ್ತು, ನಾನು ಮಾರ್ಬೇಕಂತ ತಳಕೆಲ್ಲ ಮಾಡಿದ್ದೀನಿ, ಯಾರು ತಗೊಳ್ತಾ ಇಲ್ಲ. ಸ್ಕೀಮ್ ನಿಲ್ಸಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆದ್ರೆ ಒಂದು ಫಾರ್ಟಿ ಪರ್ಸೆಂಟ್ ನಾವು ಏನು ಇದರಲ್ಲಿ ಹೇಳಿದ್ವಿ, ಒಂದು ಫಾರ್ಟಿ ಪರ್ಸೆಂಟ್ ಆಗ್ಲಿಕ್ಕಿಲ್ಲ. ಅದಕ್ಕೆ ಎಲ್ಲರೂ ಸಹಕಾರ ಕೊಡ್ಬೇಕಂತ ಹೇಳಿ ಇನ್ನೂ ಎಕ್ಸ್ಟೆಂಡೆಡ್ ಸಭೆ ಮಾಡ್ತೇನೆ. I don't mind ಮಾಡಿ ಜನರ ಮನವೊಲಿಸಿ ಮಾಡ್ತೇನೆ. ಅದಕ್ಕೆ ಪತ್ರಿಕಾ ಸ್ನೇಹಿತರು ನಿಮ್ಮ ಸಹಕಾರನೂ ಬೇಕು. ನೀವು ಕೂಡ ಸ್ವಲ್ಪ ಜನಪರವಾಗಿ ಇದನ್ನೆಲ್ಲ ಹೇಳಿದ್ರೆ ಹೆಚ್ಚು ಕೆಲಸ ಆಗ್ತದೆ. ನಮಗೆ fortunately we have a good ಮೊದಲೇ ಹಂತದಲ್ಲಿ ಮಾಡಿಬಿಟ್ವಿ ಅದನ್ನ, ಈಗ ಅದು ಮುಗಿಯುವ ಹಂತದಲ್ಲಿದೆ. ನಾನಿವತ್ತು ರಿವ್ಯೂ ಮಾಡಿದ್ದೇನೆ ಅದನ್ನ. ಅದು ಬರೋಕ್ಕಿಂತ ಮೊದಲು ಇದನ್ನ ಕೇಳ್ತಾ ಇದ್ದೇನೆ ಅಂದ್ರೆ ಅದು ಮುಗಿಯುವ ಹಂತದಲ್ಲಿದೆ. ಇನ್ನೊಂದು ಎರಡು ಕಡೆ ಪೈಪ್ಲೈನ್ ಆಗ್ಬೇಕು. ಅದೇನ್ರಿ ಚೆನ್ನಪ್ಪ, ಗುನ್ನಾಳ ಹತ್ರ ಏನೋ ಆಗ್ಬೇಕಂದ್ರಲ್ಲ ನೋಡಿ, ಅದು ಪೈಪ್ಲೈನ್ ಹಾಕ್ಬೇಕಾ? ಅದು ನೋಡಿ, ನಾನು ಇವರೇ ಡಿ ಸಿ ಅವರೇ, ಕೆಲವು ಜನ ಪೈಪ್ಲೈನ್ ಹಾಕ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ. As per the rules, I am talking the rules, water supply and laying the ಎಲೆಕ್ಟ್ರಿಸಿಟಿಯನ್ನ ಅಂದ್ರೆ ಮಾಡ್ಲಿಕ್ಕೆ ಬರ್ತದೆ, ಅದಕ್ಕೆ ತಡೆ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ತಹಸೀಲ್ದಾರ್ ಎಲ್ಲ ಕನ್ಸರ್ಟ್ ಅದನ್ನ ಮಾಡಿ ಈ ವಾರ್ವೇ ಕಂಪ್ಲೀಟ್ ಮಾಡ್ಬೇಕಾದ್ರ ಲೇಯಿಂಗ್ the pipe ಅವ್ರಿಗೇನಿದೆ ಕಾಸು ಕೊಡಿ, ನಾವೇನು ಹಣ ಕೊಡಿ ಅವ್ರಿಗೆ, ಅದು ನಿಲ್ಸಕ್ ಬರಲ್ಲ. ಭೂಮಿ ಸ್ವಾಧೀನ ಕರೆಂಟ್ ಹಾಕ್ತೀರಾ, ಅದಕ್ಕೇನ್ ಲೈಟ್ ಇದೆ ದುಡ್ಡು ಕೊಡಿ. ಅದಕ್ಕೆ ಕೊಟ್ಬಿಟ್ಟು ಇನ್ನ ಹದಿನೈದು ಇಪ್ಪತ್ತು ದಿವಸದಲ್ಲಿ ಟೋಟಲ್ ಸಂಪೂರ್ಣವಾಗಿ ಅದರ ಇದರ ಉದ್ಘಾಟನೆ ಆಗ್ಬೇಕು. ಯಾವುದು ಎಲ್ಲಾ ಕೆರೆಗಳು ಏನ್ರಿ, ಎಲ್ಲಾ ಕೆರೆಗಳು ಅದೇನಿದೆ whatever this thing you formalities you complete it and will pay all the dues. ಏನೇನಿದೆ ಡ್ಯೂಸ್ ಅನ್ನು ಕೂಡ ಕೊಡ್ತೇವೆ. ಹೀಗಾಗಿ ಮಾಡಿ. ಮತ್ತು ಇನ್ನೊಂದು ಹದಿನೈದು ದಿವಸದೊಳಗಾಗಿ ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇನೆ, ಇನ್ನೊಂದು ಫಿಫ್ಟೀನ್ ಡೇಸ್ ಒಳಗಾಗಿ ನೀವು ರೀಜನಲ್ ಕಮಿಷನರಿಗೆ ಮಾತಾಡ್ಬೇಕನ್ನೋದು. You have to talk to regional commissioner for supply of water. ಈಗ ಕೆಲವು ಟ್ಯಾಂಕಿಗೆ ನೀರನ್ನು ಕೊಡ್ಬೇಕಲ್ಲ, ಬೇಕಾಗಿಲ್ಲ, ಓ, ನೀವೇ ಮಾಡ್ತೀರಿ.
Not necessary. ಮಾಡ್ತೀವಿ.
ಎಂ ಡಿ ಕೆ ಬಿನಲ್ಲಿ ಉದಾಹರಣೆಗೆ ಯಾಕೆ ಹೇಳ್ತಂದ್ರೆ, ಇವತ್ತು ಮುರುಡಿ ಗ್ರಾಮದಿಂದ ಒಬ್ರು ಫೋನ್ ಮಾಡಿದ್ರು, ಸರ್ ಮುರುಡಿ ಕೆರೆ ಬೇಗನೆ ನೀರು ಬಿಡಿಸ್ರಿ ಅಂತ. ಅದಕ್ಕೆ ಎಷ್ಟು ದಿವಸದಲ್ಲಿ ಬಿಡ್ತೀರಪ್ಪ ನೀರು? ನಿಮ್ ಪ್ರಕಾರ ಎಷ್ಟು ದಿವಸದಲ್ಲಿ ಕೊಡ್ತೀರಿ?
ನೀರಾವರಿ ಪ್ರಾರಂಭ ಯಾವಾಗ ಆಗುತ್ತೆ? ಆಗ ನೀರಾವರಿ I C C meeting ಆದ ಮೇಲೆ ಪ್ರಾರಂಭ ಮಾಡ್ತೀವಿ.
ಒಂದು ಹದಿನೈದು ದಿವಸದೊಳಗೆ.
Fifteen days sir, maximum ten days.
so
July last.
ಅದೇ ಒಟ್ಟಾರೆ ಜುಲೈ ತಿಂಗಳ ಕೊನೆ ಒಳಗಾಗಿ ಏನೇನು ಕೆರೆಗಳಿಗೆ ಪೈಪ್ಲೈನ್ ಕಂಪ್ಲೀಟ್ ಆಗಿಬಿಟ್ಟಿದೆ. ಎಷ್ಟಾಗಿದೆಪ್ಪ ಎಲ್ಲ? ಇಪ್ಪತ್ನಾಲ್ಕು ಕೆರೆಗಾಗಿದೆ. ಇಪ್ಪತ್ನಾಲ್ಕು ಕೆರೆಗಳನ್ನ ಜುಲೈ ತಿಂಗಳಲ್ಲಿ ತುಂಬಿಸ್ತೇವೆ. ಇನ್ನು ಒಂದು ಎರಡು ಕೆರೆ ಇದೆ, ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿ ಇಪ್ಪತ್ತಾರು ತುಂಬಿಸೋಣ. Will do it. Right, ಬರೀ.
ಒಂದ್ ಕಡೆ ಎಲ್ಲ ಈಗ ಮುಧೋಳಲ್ಲಿ ಬಸ್ ಸ್ಟ್ಯಾಂಡ್ ಆಗಿದೆ, ಅದನ್ನು ಬಿಟ್ಟುಬಿಟ್ಟು ಇರುವ ಕಡೆ ನಾವು ಕೆರೆ ತುಂಬಿಸ್ಬೇಕು. ಮತ್ತು ಪ್ರೈವೇಟ್ ಜಾಗದಲ್ಲಿ ನಾವು ರೈತರ ಮನವೊಲಿಸೋಕೆ ನಾವು ಕೂಡ ಈ ನಿಟ್ಟಿನಲ್ಲಿ ಒಂದು ಇದು ಒಂದು ಸ್ಪೆಷಲ್ ಆಗಿ ಒಂದು ಯೋಜನೆ ಇರೋದ್ರಿಂದ ಅವು ಮುಖ್ಯಮಂತ್ರಿ ಹತ್ರ ಸಾಹೇಬರು ಪತ್ರ ಬರೆದಿದ್ದಾರೆ, ಈ ತರ ರೈತರು ಸಹ ಸಲಹೆಗಾರರು ಮತ್ತು ನಮಗೂ ಸಮನ್ವಯ ಸಾಧಿಸೋಕೆ ಕೆಲವೊಂದು ಜನ ಅಪಾಯಿಂಟ್ ಮಾಡಿ ಕೊಡಿ ಅಂತ ಕೂಡ. ಅದು ಸರ್ಕಾರ ಮಟ್ಟದಲ್ಲಿ ಪರಿಶೀಲನೆ ಇರುವಾಗಲೇ ನಾವೀಗ ಅವರು ರೈತ ಮುಖಂಡರನ್ನು ಮತ್ತು ಊರಲ್ಲಿ ಹಿರಿಯವರನ್ನು ಕೆಲವೊಂದು ಈ ತರ ನಾವು ಜಾಗ ಕೊಡಲಿಕ್ಕೆ ಅನುಕೂಲ ಮಾಡುವ ರೀತಿಯಲ್ಲಿ ಸರ್ಕಾರಿ ರೇಟ್ ಎಷ್ಟಿರುತ್ತೆ ಅಷ್ಟರೊಳಗೆ ರೈತರ ಮನವೊಲಿಸಿದರೆ ಅಲ್ಲಿ ನಾವು ಕೆರೆ ತಗೋಬೋದು ನಿಟ್ಟಿನಲ್ಲಿ ಕೂಡ ಅವರನ್ನು ನಾವೀಗ ಸಂಪರ್ಕ ಮಾಡಿ ಇವತ್ತು ಕಾರ್ಯದ ಆಹ್ವಾನ ಮಾಡಿ ಕೂಡ ಈ ವಿಷಯವನ್ನು ಅವರು ತಿಳಿಸಿದ್ದೇವೆ. ನಾವು ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಮುಂದಿನ ಒಂದು ಎರಡು ವಾರ ಮ್ಯಾಕ್ಸಿಮಮ್ ನಾವು ಈಗ ಜಾಗವನ್ನು within next ten days finalise ಮಾಡ್ತೇವೆ, ಅಳತೆಯನ್ನು ಮಾಡ್ತೇವೆ. ಕಂದಾಯ ಇಲಾಖೆ ಕೂಡ ಡಿ ಸಿ ಅವರು ಮತ್ತು ಸಿ ಇ ಅವರು ಇಲ್ಲಿ ಇದ್ದಾರೆ, ಎ ಸಿ ಅವರು ಇದ್ದಾರೆ, ತಹಸೀಲ್ದಾರ್ ಅವರು ಇದ್ದಾರೆ, ಸಂಪೂರ್ಣ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಸೊ ಅದನ್ನು ಫೈನಲೈಸ್ ಮಾಡಿ ಎಸ್ಟಿಮೇಟ್ ಪ್ರಿಪೇರ್ ಮಾಡಿ ಸೆಪ್ಟೆಂಬರ್ ತಿಂಗಳ ಒಳಗಡೆ ನಾವು ಟೆಂಡರ್ ಕರಿತೇವೆ. ವಿದಿನ್ ಟೂ ಇಯರ್ಸ್ ಈ ಕಾರ್ಯಕ್ರಮವನ್ನು ಮುಗಿಸ್ಬಿಟ್ಟು ನಾವು ನೀರನ್ನು ತುಂಬಿಸ್ತೇವೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಮತ್ತು ಖಂಡಿತವಾಗಿ ನಾವು ಇದನ್ನು ನಾವು ಮಾಡಿ ಮುಗಿಸ್ತೇವೆ ಅಂತ ಒಂದು ನಮಗೆ ನಂಬಿಕೆ ಇರುತ್ತೆ. ಇಷ್ಟನ್ನ ಹೇಳ್ತಾ ಮುಂದಿನ ಏನಾದ್ರು ಈಗಾಗಲೇ ನನ್ನ ಹಂತದಲ್ಲಿ ಒಂದು ಎರಡು ಮೂರು ಮೀಟಿಂಗ್ ಮಾಡಿದ್ದೇನೆ, ಬೆಂಗಳೂರಲ್ಲಿ ಮಾಡಿದ್ದೇನೆ, ಯಲಬುರ್ಗಾದಲ್ಲಿ ಕೂಡ ಮಾಡಿದ್ದೇನೆ. ಒಂದು ನಾಲ್ಕು ದಿವಸ ಮುಂಚೆ ಕೂಡ ಒಂದು ಏಳೆಂಟು ಕೆರೆ ನಾನು ಹೋಗಿ ವೀಕ್ಷಣೆ ಕೂಡ ಮಾಡಿದ್ದೀನಿ. ನಾನು ಸೊ ಇದರಲ್ಲಿ ಸುಮಾರು ಒಂದು ಸಾವಿರ ಎರಡ್ನೂರು ಸಾವಿರ ಮೂರ್ನೂರು ಏಕರ್ ನಾವು ತಗೋಬೇಕಂತ ಇದ್ದೇವೆ. ಅದರಲ್ಲಿ ಸರಿ ಸುಮಾರು ಮೂರ್ನೂರ ಐವತ್ತರಿಂದ ನಾಲ್ಕುನೂರು ಏಕರ್ ಸರ್ಕಾರಿ ಲ್ಯಾಂಡ್ ಈಗಾಗಲೇ ನಾವು ಗುರುತು ಮಾಡಿದ್ದೇವೆ. ಸೊ ನಾವು ಸಾಧ್ಯವಾದಷ್ಟು ಇರುವ ಕಡೆ ಸರ್ಕಾರಿ ಲ್ಯಾಂಡ್ ಅಲ್ಲಿಯೇ ನಾವು ಕೆರೆ ಮಾಡ್ತೇವೆ. ಆ ಕೆರೆಗಳು ಎರಡು ಮೂರು ಟೈಪ್ ಇರುತ್ತೆ ಸರ್ಕಾರಿ ಲ್ಯಾಂಡ್ ಅಲ್ಲಿ ಮಾಡುವ ಕೆರೆಗಳು. ಒಂದು ಈಗಾಗಲೇ ಕೆರೆಯಲ್ಲಿ ಕೆರೆಯಾಗಿ ಇರುವುದು, ಉದಾಹರಣೆಗೆ ಮುಧೋಳ್ ಕೆರೆ ಇರುತ್ತೆ. ಸೊ ಎರಡನೇದು ಆ ಸರ್ಕಾರಿ ಲ್ಯಾಂಡ್ ಇರುತ್ತೆ, ಅದು ಗೋಮಾಳ ಇರಬಹುದು ಅಥವಾ ಇದು ಸರ್ಕಾರಿ ಲ್ಯಾಂಡ್ ಕಂದಾಯ ಲ್ಯಾಂಡ್ ಇರಬಹುದು, ಮುಜರಾಯಿ ಲ್ಯಾಂಡ್ ಇರಬಹುದು. ಅಲ್ಲಿ ಇರುವ ನಮಗೆ ಸಿಗುವ ಸರ್ಕಾರಿ ಲ್ಯಾಂಡ್ಗಳು, ಈ ಲ್ಯಾಂಡ್ಗಳಲ್ಲಿಯೇ ನಾವು ಕೆರೆಯನ್ನು ಮಾಡಕ್ಕೆ ಅಥವಾ ಇರುವ ಕೆರೆಯನ್ನು ತುಂಬಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಇದು ಹೊರತುಪಡಿಸಿ, ಯಾಕಂದ್ರೆ ಈಗಾಗಲೇ ಯಲಬುರ್ಗಾ ತಾಲೂಕು ಈಗಾಗಲೇ ತುಂಬಾ ಬರ ಪೀಡಿತ ಪ್ರದೇಶ. ಅದರಿಂದಾಗಿ ರಾಜರ ಮಹಾರಾಜರ ಕಾಲದಿಂದ ಸ್ವಲ್ಪ ಕೆರೆಯನ್ನು ಕೂಡ ಕಡಿಮೆ ಇರುತ್ತೆ ಇಲ್ಲಿ ಈ ಭಾಗದಲ್ಲಿ. ಮಳೆ ಕಡಿಮೆ ಅಥವಾ ನೀರು ಶೇಖರಣೆ ಕಡಿಮೆ, ಅದರಿಂದಾಗಿ ಕೆರೆಗಳು ಕಡಿಮೆ ಇರುತ್ತೆ. ಅದರಿಂದಾಗಿ ಈಗ ಖಾಸಗಿ ಜಮೀನುಗಳನ್ನು ಕೂಡ ತಗೊಂಡು ಈ ಕೆರೆ ಮಾಡಬೇಕ ನಿಟ್ಟಿನಲ್ಲಿ ಈಗ ಇದು ಮೊಟ್ಟ ಮೊದಲನೇ ಬಾರಿ ನಾವು ಮಾಡ್ತಾ ಇರೋದು. ಈ ತರ ಸ್ವತಂತ್ರ ಬಂದ ಮೇಲೆ ಈಗ ಅಲ್ಲಿ ಎಲ್ಲಿಯೂ ಇರುವ ಕೆರೆಯಲ್ಲಿ ನೀರು ತುಂಬಿಸ್ತೇ ಹೊರತು ಹೊಸ ಕೆರೆ ಮಾಡುವುದು ಇದು ಒಂದು ಒಂದು ಮಹತ್ವಾಕಾಂಕ್ಷಿ ಯೋಜನೆ ಮಾತ್ರ ಇಲ್ಲ, ಇದು ಒಂದು ಚಾಲೆಂಜಿಂಗ್ ಕೂಡ. ಯಾಕಂದ್ರೆ ಈಗ ಕೆರೆ ನಾವು ಸರ್ಕಾರಿ ಲ್ಯಾಂಡ್ ಅನ್ನು ಸರ್ಕಾರಿ ಜಾಗವನ್ನು ನಾವು ತಗೋತೇವೆ, ಪ್ರಾಬ್ಲಮ್ ಇಲ್ಲ. ಪ್ರೈವೇಟ್ ಜಾಗ ತಗೋಬೇಕಾದ್ರೆ ನಾವು ಸರ್ಕಾರಿ ಕಾನೂನು ಚೌಕಟ್ಟಿನಲ್ಲಿ ಎಷ್ಟು ನಾವು ಕೊಡಕ್ ಬರುತ್ತೋ ಅದನ್ನು ಆ ರೇಟನ್ನು ರೈತರಿಗೆ ಮನವೊಲಿಸಿ ನಾವು ತಗೋಬೇಕಾಗಿತ್ತು ಸರ್ಕಾರಿ ಲ್ಯಾಂಡ್, ಅದು ಖಾಸಗಿ ಲ್ಯಾಂಡ್ ಅನ್ನು. ಮತ್ತು ಆ ಲ್ಯಾಂಡ್ ಅಲ್ಲಿ ನಾವು ನೀರನ್ನು ಪಂಪ್ ಮಾಡಬೇಕು. ಸೊ ಅದರಿಂದಾಗಿ ಈ ಭಾಗದಲ್ಲಿ ಸುಮಾರು ಒಂದು ನಲವತ್ತು ನಲವತ್ತು ಎರಡು ನಲವತ್ಮೂರು ಕೆರೆ ತನಕ ಹೋಗಬಹುದು. ಆ ಲಿಸ್ಟ್ ಇನ್ನೂ ಫೈನಲಿ ಆಗಿಲ್ಲ. ಸೊ ನಾವು ಎಲ್ಲೆಲ್ಲಿ ಜಾಗ ಸಿಗುತ್ತೋ, ಹೌದು ಜಾಗ ಸಿಗುತ್ತೋ ಅದ್ರ ಮೇಲೆ ನಾವು ತೀರ್ಮಾನ ಮಾಡ್ತೇವೆ. ಬಟ್ ಓವರ್ ಆಲ್ ಬಜೆಟ್ ಅಲ್ಲಿ ನಾವು ಎಷ್ಟು ನಿಗದಿ ಮಾಡಿದಾರೋ ಸಾವಿರ ಸಾವಿರ ನೂರು ಕೋಟಿ ಅದರೊಳಗಡೆ ಮಾಡಬೇಕಂತ ಕೂಡ ತೀರ್ಮಾನ ಮಾಡ್ತಾ ಇದ್ದೇವೆ. ಬಟ್ ಈಗ ಏನಂದ್ರೆ ಇದರಲ್ಲಿ ಬಹುಮುಖ್ಯ ಪಾತ್ರ ಅಂದ್ರೆ ನಮಗೂ ಕಂದಾಯ ಇಲಾಖೆಯಿಂದ ನಮಗೂ ಕೆರೆಯನ್ನು ನಿಗದಿ ಮಾಡಿ ಎನ್ಕ್ರೋಚ್ಮೆಂಟ್.
ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿಗಳನ್ನು ಈ ವರ್ಷದ ಆಯವ್ಯಯದಲ್ಲಿ ನೀಡಿದ್ದಾರೆ. ಅದೇ ಥರ ರಾಯಚೂರು ಜಿಲ್ಲೆಯೊಂದು ಮಸ್ಕಿ ಹತ್ರ ಅದೊಂದು ಒಂಬೈನೂರ ತೊಂಬತ್ತು ಕೋಟಿ ಕೊಟ್ಟಿದ್ದಾರೆ. ಈಗ ಬೇರೆ ಬೇರೆ ಕಡೆ ನೀರಾವರಿ ಇಲಾಖೆಯಲ್ಲಿ ಕೆರೆ ತುಂಬಿಸುವಂಥ ಕೆಲಸ ಇವೆಲ್ಲವನ್ನ ಮಾಡಲಿಕ್ಕೆ ಹಣವನ್ನು ನಾವು ಕೊಟ್ಟಿದ್ದೇವೆ. ನಮ್ಮ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಯಾವುದೇ ಕೊರತೆ ಇಲ್ಲ. High school, junior college, hospitals, ಬೇರೆ ಬೇರೆ ಎಲ್ಲೆಲ್ಲಿ ಏನೇನು ಆಗಬೇಕು, ರಸ್ತೆ ಇವೆಲ್ಲ ಆಗ್ತಾ ಇದೆ ಈ ಗ್ಯಾರಂಟಿ ಕಾರ್ಯಕ್ರಮಗಳ ಜೊತೆಗೆ. ನಾನು ಯಾಕೆ ಇದನ್ನು ಸ್ಪಷ್ಟಪಡಿಸ್ತೀನಿ ಅಂದರೆ, ಅನಾವಶ್ಯಕವಾಗಿ ಸರ್ಕಾರದಲ್ಲಿ ಹಣ ಇಲ್ಲ ಅದೆಲ್ಲ ಮಾತಾಡ್ತಾರೆ. ಸರ್ಕಾರದಲ್ಲಿ ಸಾಕಷ್ಟು ಹಣ ಇದೆ, ಕೆಲಸ ಮಾಡಲಿಕ್ಕೆ ತಯಾರಿದ್ದೇವೆ. ನಮಗೆ ಬೇಕಾಗಿದ್ದು ಜನರ ಸಹಕಾರ ಕೆಲವೊಂದು ಕಾರ್ಯಕ್ರಮಗಳಲ್ಲಿ. ಅದಕ್ಕೆ ಪ್ರಮುಖವಾಗಿ ಏನು ಈ ಕೆರೆ ತುಂಬಿಸುವಂತ ಕೆಲಸ ಇದೆ, ನಮ್ಮ ಚೀಫ್ ಇಂಜಿನಿಯರ್ ಅವರು ಮೊದಲು ನಿಮ್ಮನ್ನು ಸ್ವಾಗತ ಮಾಡಿದವರು chief engineer K B J N L. ತದನಂತರ ಎಂ ಡಿ ಮೋಹನ್ ರಾಜ್ ಅವರು ಮೊದಲು ನಮಗೆ ಜಿಲ್ಲಾಧಿಕಾರಿಗಳಾಗಿದ್ದರು two thousand fourteen thirteen ಫೋರ್ಟೀನ್ನಲ್ಲಿ he was A D C Koppal. ಆಮೇಲೆ ಈಗ ಅವರು ಎಂ ಡಿ ಆಗಿದ್ದಾರೆ. ಅವರು ಈ ಜಿಲ್ಲೆಯ ಇನ್ಚಾರ್ಜ್ ಸೆಕ್ರೆಟರಿ, ಹೆಂಗೆ ಇನ್ಚಾರ್ಜ್ ಮಿನಿಸ್ಟರ್ ಇರ್ತಾರೆ, ಒಬ್ಬ ಇನ್ಚಾರ್ಜ್ ಸೆಕ್ರೆಟರಿ ಇರ್ತಾರೆ. ಹೀಗಾಗಿ ಅವರು ಬಹಳಷ್ಟು ಆಸಕ್ತಿ ವಹಿಸಿ ಸರ್ ಈ ಕೆಲಸ ಆಗಲೇಬೇಕು ಅಂತ ಹೇಳಿ ನನಗಿಂತ ಅವರು ಹೆಚ್ಚು ಆಸಕ್ತಿ ವಹಿಸಿದ್ದಾರೆ. ಅದಕ್ಕೆ ಅವರು ಈಗ ಮೂರು ದಿವಸದಿಂದ ಅಡ್ಡಾಡಿದ್ದಾರೆ, ನಿಮ್ಗೆ ಯಾರಿಗೂ ಹೇಳಿಲ್ಲ, ಅವ್ರು ಹಳ್ಳಿ ಹಳ್ಳಿಯಾಗಿ ಅಡ್ಡಾಡ್ಯಾರ, ಎಲ್ಲ ಊರು ಟ್ಯಾಂಕಿಗೆ ಹೋಗ್ಯಾರ, ಎಲ್ಲೆಲ್ಲಿ ಮಾಡಬೇಕು ಹೇಗೆ ಮಾಡ್ಬೇಕು ಅಂತ ಹೇಳಿ ಬಹಳ ಆಸಕ್ತಿಯನ್ನು ವಹಿಸಿದ್ದಾರೆ. ನಮಗೊಂದು ಒಳ್ಳೆ ಟೀಮ್ ಇದೆ. We have a good deputy commissioner, we have a very good assistant commissioner, C O, taluka ಎಲ್ಲ ನಮಗೆ ಒಳ್ಳೆ ಟೀಮ್ ಇದೆ. It's A team work, ನಾನು ಒಬ್ಬನೇ ಮಾಡ್ಲಿಕ್ಕೆ ಆಗಲ್ಲ ಇದು. ನಾವು ಸಭೆಗೆ ಬಂದಾಗ ಮೊದಲು ಹೇಳ್ತಾ ಇದ್ದೆ, we should work like a family, like a husband wife. ಇಲ್ಲದ್ರೆ ಸರ್ಕಾರದ ಕೆಲಸ ಆಗಲ್ಲ. ಅದಕ್ಕೆ ಜನರ ಸಹಕಾರ ಮುಖ್ಯ ಬೇಕು. ಅದಕ್ಕಾಗಿಯೇ ನಾವು ಸರ್ಕಾರದ ಮಟ್ಟದಲ್ಲಿ ಒಂದು ನಾಮಿನೇಷನ್ ಮಾಡಿಸ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಕೆಲವು ರೈತ ಪ್ರತಿನಿಧಿಗಳನ್ನ ಈ ಭೂಮಿ ಇದೆಲ್ಲ ಕೊಡಿಸೋಕೆ ಇವೆಲ್ಲ ಒಂದು ಒಂದು ಸಹಕಾರ ಕಮಿಟಿ ಮಾಡಿ ಬೇಗನೆ ತ್ವರಿತವಾಗಿ ಇದನ್ನ ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಕೆಲವು ಮುಖಂಡರನ್ನ ಜಿಲ್ಲಾ ಪರಿಷತ್ ಬೇಕಾದಂಥವ್ರನ್ನ ಸರ್ಕಾರ ಏನು ಹೇಳ್ತದೆ ಆ ಸರ್ಕಾರದ ಪ್ರಕಾರ ಆಹ್ವಾನಿಸಿದ್ದೇವೆ. ಈಗ ನಮ್ಮ ಮುಂದಿರುವಂತ it is a big challenging job. ಹಿಂದೆ ನಮ್ಮ ಸರ್ಕಾರ ಎಪ್ಪತ್ತಾರು ಕೆರೆಗಳನ್ನು ತುಂಬಿಸುವಂತ ಕೆಲಸ ಮಾಡಿದ್ದು ಸಿದ್ದರಾಮಯ್ಯನವರು ಸರ್ಕಾರ ಇದ್ದಾಗ. ಅದು ಕೊನೆ ನಮ್ಮ ಸರ್ಕಾರದ ಅವಧಿ ಮುಗಿದಂತ ಸಂದರ್ಭದಲ್ಲಿ ಮುಂದೆ ಕುಮಾರಸ್ವಾಮಿ ಒಂದು ಒಂದು ಸಮ್ಮಿಶ್ರ ಸರ್ಕಾರ ಬಂತು. ಇರಿಗೇಷನ್ ಮಿನಿಸ್ಟರ್ ಅವ್ರು ಯಾರಿದ್ರು ಅವತ್ತು? ಡಿ ಕೆ ಶಿವಕುಮಾರ್ ಅವರಿದ್ದಾಗ ಮತ್ತು ಬದಾಮಿ ವಿಧಾನಸಭಾ, ಯಲಬುರ್ಗಾ ವಿಧಾನಸಭಾ ನಾವು ಕೊಟ್ಟಂತ ಸಲಹೆಗಳನ್ನ ತಿಳ್ಕೊಂಡೇ ಸಿದ್ದರಾಮಯ್ಯನವರು ಎಪ್ಪತ್ತಾರು ಕೆರೆ.